ಐನೂರ ಅಂಬತ್ತೇಳನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ಈ ಸಭೆಗೆ ಭಾಗ ಜನಪ್ರಿಯ ಶಾಸಕರಾದ ತುಂಬಿ ಮುಂಜಾನವರೇ ತಾಲೂಕಿನ ಕುಟುಂಬ ಸಂಘ ಅಧ್ಯಕ್ಷ ಸುಬ್ರಹ್ಮಣ್ಯವರೇ ಕಾರ್ಯನಿರ್ವಹಿಸತಕ್ಕಂಥ ಸರ್ವೇಶ್ ಮತ್ತು ಮತ್ತುನವರೇ ಮತ್ತು ಎಲ್ಲ ನಮ್ಮ ಸಮಾಜದ ಹಿರಿಯ ಮುಖಂಡ್ರೆ ಏನು ಇವತ್ತು ಶ್ರೀ ಭಕ್ತ ಕನಿ ಐನೂರ ಮೂವತ್ತೇಳನೇ ದೇವಿತೋತ್ಸವ ಅಂಗವಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ಇಡೀ ದೇಶಾದ್ಯಂತ ಭಕ್ತ ಕನಿ ಐನೂರ ಮೂವತ್ತೆಂಟನೇ ದೇವಸ್ಥಾನೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ ಪ್ರತಿ ವರ್ಷ ಮುಳ್ಬಾಗ್ ತಾಲೂಕಿನಲ್ಲೂ ಕೂಡ ವಿಜೃಂಭಣೆಯಿಂದ ಕನಕ ಜಂಜಲಿ ಮಾಡ್ತಾ ಇದ್ವಿ ಹೋದ್ ಸಲ ಕೂಡ ನಮ್ಮ ಮನೆ ಶಾಸಕರ ಒಂದು ಅಧ್ಯಕ್ಷತೆಯಲ್ಲಿ ವಿಜೃಂಭಣೆಯಿಂದ ಕನಕ ಜಯಂತಿ ಆಗಿದೆ ಅದೇ ರೀತಿ ಈ ವರ್ಷ ಕೂಡ ಎಲ್ಲ ಸಮುದಾಯದ ಎಲ್ಲ ಸಮಾಜದ ಮುಖಂಡರುಗಳ ನಿರ್ಣಯದಂತೆ ಫೆಬ್ರವರಿಯಲ್ಲಿ ಕನಕ ಸಮುದಾಯ ಭವನ ಮತ್ತು ಕನಕ ಜಯಂತಿ ಎರಡೂ ಸಮಾರಂಭಗಳನ್ನು ಫೆಬ್ರವರಿಯಲ್ಲಿ ೌಡಣವನ್ನು ನಿರ್ಧರಿಸಿರ್ತಾರೆ ಅದರಂತೆ ನಮ್ಮ ಅಧ್ಯಕ್ಷ ಹೇಳೋದಕ್ಕೆ ಶಾಸಕರಲ್ಲಿ ದಯಸ್ಟು ಮನವಿ ಮಾಡಿದೆ ತಾವು ಏನು ಮಾತು ಕೊಡ್ತಿದ್ದೇವೆ ಆ ಮಾತು ಪ್ರಕಾರ ಫೆಬ್ರವರಿ ಒಳಗಡೆ ಆ ಕಾರ್ಯಕ್ರಮ ಎಲ್ಲ ಮುಗಿಸಿ ಕೆಲವೇ ಒಂದು ಹತ್ತು ಪರ್ಸೆಂಟು ಹದಿನೈದು ಪರ್ಸೆಂಟ್ ಕೆಲಸ ಮುಗಿಸಿ ದಯವಿಟ್ಟು ಆ ಕೆಲಸ ಮುಗಿಸಿ ಹೆಚ್ಚಿನ ರೀತಿಯಲ್ಲಿ ಹೆಚ್ಚಿನ ಪಲ್ಲಿಕೆಗಳನ್ನು ಒಳಗೊಂಡಂತೆ ಫೆಬ್ರವರಿಲಿ ದೊಡ್ಡ ಪ್ರಮಾಣದಲ್ಲಿ ಕನಕ ಜಯಂತಿ ಮಾಡೋಣ ಅನ್ನೋ ನಿರ್ಣಯದಂತೆ ಇವತ್ತು ಬಂದಿರತಕ್ಕಂಥ ಎಲ್ಲ ಸಮಾಜದ ಬಂಧುಗಳಿಗೆ ಫೆಬ್ರವರಿ ತಿಂಗಳಲ್ಲಿ ಕನಕೋನ ಮತ್ತು ಕನಕ ಜಯಂತಿ ಉದ್ಯೋಗಗಳನ್ನ ಮಾತ್ರ ಮಾಡೋಣ ಅನ್ನೋ ಮಾತುಗಳನ್ನು ಹೇಳ್ತಾ ನಾವು ಮಾತು ಮಾತಾಡೋಕ್ಕೆ ಅವಕಾಶ ಪಡೋಕ್ಕೆ ನಮ್ಮೆಲ್ಲರಿಗೂ ಹೊಂದಿ ನನ್ನ ಮಾತು